ಶ್ರೀ ಹನುಮತೆ ನಮಃ.
ಎಲ್ಲಾರಿಗೂ ಒಳ್ಳೇದ್ ಮಾಡಪ್ಪ. ಅದ್ರ ಚಾಲು ಮಾತ್ರ ನನ್ನಿಂದನ ಮಾಡು. ಕೆಲಸ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಬಾಳ ಸಾಕಾಗೈತಿ. ಹೆಂಗಾರ ಮಾಡಿ ಇವತ್ತೊಂದ್ ಕೆಲಸ ಸಿಗಂಗ್ ಮಾಡಪ್ಪ. ನಿನ್ನ ನಂಬಿನ್ ನಾನು.
ಏ ಪರಮೇಶಿ.
ಏನ್ ದೋಸ್ತ್, ಎಲ್ಲಿ ಹೋಗಿ, ಏನ್ ಸುದ್ದಿ? 4 ವರ್ಷ ಆತ್ ನಿನ್ ನೋಡಿ. ಎಲ್ಲಿ ಡ್ರೆಸ್ಸಿಂಗ್ ಅದು ಏನ್ ಈ ರೇಂಜಿಗೆ ಹಾಕೊಂಡ್ಬಿಟ್ಟಿ? ಏನ್ ಮಾಡಕತ್ತಿ ದೋಸ್ತ್ ಕೆಲಸ ಈಗ?
ನಾ ಈಗ ಒಂದ್ ಕಂಪ್ನ್ಯಾಗ ಸೇರ್ಕೊಂಡಿನಿ, ಸೇಲ್ಸ್ ಮನ್ ಆಗೇನಿ.
ನಿಮ್ ಕಂಪ್ನ್ಯಾಗ ಏನ ಕೆಲಸ ನೋಡು, ಬಾಳ ಇದ್ರಲ್ಲೇ ಮಾಡ್ತೀನಿ ನಾನು, ಬಾಳ ಚಲೋ ಮಾಡ್ತೀನಿ. ಬಾಳ ಕಷ್ಟ ಆಯ್ತು ನನಗ.
ಏ ದೋಸ್ತ, ನಿನ್ನ ದೋಸ್ತ ಅದೇವ, ನಿನ್ನ ಸಲ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗ? ನಡಿ, ನಿನ್ ಕೆಲ್ಸ ಬೇಕಾಗಿದಿಲ್ಲ, ನಮ್ ಸಾಹೇಬ್ರಕ ಭೇಟಿ ಮಾಡಿಸ್ತೀನಿ ನಡಿ.
ಹೌದು. ದೋಸ್ತ, ಇದನ್ನ ಕೊಡ್ಸಿ ಬಾಳ ಪುಣ್ಯ ತತ್ತು ನಿನಗ.
ಇಲ್ಲಿ ಸಾಹೇಬ್ರಿಗೆ ಭೇಟಿ ಮಾಡಿಸ್ತೀನಿ ನಡಿ.
ಆಯ್ತ್ ನಡಿ.
ಅದು ಮೊನ್ನೆ ಇದು ಕೊಟ್ಟಿದ್ನಲ್ಲೋ ಪ್ರಾಡಕ್ಟ್, ಸೇಲ್ ಮಾಡಿದ್ದಿಲ್ಲ? ಹೌದಾ? ಮತ್ತ ಅದ್ರ ಅಮೌಂಟ್ ಬಂದಿತ್ತಾರ ನನ್ನ ಅಕೌಂಟ್ ಹಾಕ. ಬಡ ಬಡ ಮತ್ತೇನು ಉಳ್ದಾವ್ ನೋಡಿ, ಬಡ ಬಡ ಸೇಲ್ ಮಾಡ್ಬಿಡ್ರಿ. ಮತ್ತೆ ಇನ್ನೊಂದಿಬ್ಬರು ಸೇಲಿಗೆ ಬೇಕಾಗ್ಯಾರ ನೋಡಪ್ಪ, ಯಾರು ಚಲೋ ಹುಡುಗರು ಇದ್ದು ಅಂದ್ರ. ಯಾಕಂದ್ರ ಬಾಳ ಉಳ್ದಾವ ಮಾಲ್ ಎಲ್ಲ, ಬಡ ಬಡ ಸೇಲ್ ಮಾಡ್ಬೇಕಾಗೈತಿ. ಹೆಂಗ್ ಹುಡುಗರು ನೋಡು, ಅಷ್ಟ್ ಚಲೋ ಇರ್ಬೇಕು, ಚಲೋ ಮಾತಾಡಂತ ಹುಡುಗ ಇರ್ಬೇಕು ನೋಡು.
ಕೊಡಿಸ್ತೀನಿ ತೋ. ಈಗ ನಮ್ ಸರ್ ಭೇಟಿ ಅದೇ ಅಂದ್ರ ನೀನ್ ಭಾರಿ ಕೆಲಸ ಮಾಡ್ತ. ಏ ಈಗ ಸರ್ ಇಲ್ಲೇ ಕುಂತಾರ ನೋಡ್. ನಿನ್ನ ಅದೃಷ್ಟ ಚಲೋ ಆಯ್ತು ಬಾ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಎಲ್ಲ ಬರೋಬರ್ ಮಾಡ್ಕೊಂಬಂಡಿ?
ಎಲ್ಲ ಮಾಡ್ಕೊಂಡ್ ಬಂದೇನಿ ಸರ್. ಈಗ ಇವ ನಮ್ ದೋಸ್ತನೇ, ಮೊನ್ನೆ ಹೇಳಿದ್ರಲ್ಲ ಒಂದ್ ಕೆಲ್ಸಕ್ಕೆ ಒಬ್ರು ಬೇಕಾಗ್ಯಾರ ಅಂತ ಹೇಳಿ, ಅದಕ್ಕ ಕರ್ಕೊಂಡ್ ಬಂದಿನ್ರಿ. ಕೆಲಸ ಮಾತ್ರ ನಿಯತ್ತಾಗಿ ಮಾಡ್ತಾನ, ಚಲೋ ಮಾಡ್ತಾನ ಕೆಲ್ಸ.
ಹೌದ್ರಿ? ಸೇಲ್ ಮಾಡೋರ್ ಎಕ್ಸ್ಪೀರಿಯನ್ಸ್ ಅದಾರಿ ನಿಮಗ?
ಸರ್, ಫುಲ್ ಎಕ್ಸ್ಪೀರಿಯನ್ಸ್ ಐತಿ.
ಹೌದ್ರಿ? ಏನೇನ್ ಸೇಲ್ ಮಾಡಿರಿ?
ಸರ, ಒಂದ್ 9 ಎಕರೆ ಹೊಲ ಐತ್ರಿ, ಮಾರಿನ್ರಿ. ಎರಡ್ ಪ್ಲಾಟ್ ಇದ್ದು ರೀ, ಮಾರಿನ್ರಿ. ಊರಾಗ ಎರಡ್ ಮನಿ ರೀ, ಮಾರಿನ್ರಿ. ಹೆಂಡತಿ ಮೈ ಮೇಲೆ ಬಂಗಾರ ಇತ್ರಿ, ಅದ್ನೂ ಮಾರಿನ್ರಿ. ನೀವೇನ್ ಕೊಟ್ರು ಮಾರ್ಕೊಂಡ್ ಬರ್ತಾನೆ ಸರ್.
ಏ, ಎಂತವನ್ ಕರ್ಕೊಂಡ್ ಬಂದಿ ತಿಳಿಯಂಗಿಲ್ಲ. ಬಿಟ್ರ ನನ್ನ ನಿನ್ನ ಕಂಪ್ನಿ ಕೂಡ ಮಾಡ್ಕೊಂಡ್ ಬರ್ತಾನವ 4 ದಿನದಾಗ.
ಮಾಡ್ತೀನಿ.
ಅವನ್ ಕರ್ಕೊಂಡ್ ಬರುದಾ? ಕರ್ಕೊಂಡ್ ಹೋಗ.
ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ.